ಲೋಕಸಭೆ ಚುನಾವಣೆ ಮುಗಿದ ಮೇಲೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದಿಲ್ಲ ಎಂದು ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ ಭವಿಷ್ಯ ನುಡಿದರು. ಬೇಲೂರು ತಾಲೂಕಿನ ಇಬ್ಬೀಡಿನಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಪ್ರಚಾರ ಸಭೆಯಲ್ಲಿ ಮಾತನಾಡಿದರು. ಈ ದೇವೇಗೌಡರಿಗೆ 91 ವರ್ಷ, ಬುದ್ಧಿಭ್ರಮಣೆಯಿಂದ ಹೇಳ್ತಾನೆ ಅಂತಾರೆ. ನಾನು ಬದುಕಿದ್ದೇನೆ, ಬದುಕಿರುತ್ತೇನೆ, ಆದರೆ ಈ ಕಾಂಗ್ರೆಸ್ ಸರ್ಕಾರ ಇರುವುದಿಲ್ಲ ಎಂದರು. ಎಚ್.ಡಿ. ಕುಮಾರಸ್ವಾಮಿ ಮಹಿಳೆಯರ ಬಗ್ಗೆ ನೀಡಿದ ಹೇಳಿಕೆಯನ್ನು ತಿರುಚಿ ಬರೆದಿದ್ದಾರೆ. ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೋ ಅದನ್ನು ಬಿಟ್ಟು ಬೇರೆಯೇ ಅರ್ಥ ನೀಡಿದರು. ಆದರೂ ಕುಮಾರಸ್ವಾಮಿ ಬೇಷರತ್ ಕ್ಷಮೆ ಕೇಳಿದ್ದಾರೆ. ಒಬ್ಬ ಮನುಷ್ಯ ಕ್ಷಮೆ ಕೇಳುವುದಕ್ಕಿಂತ ಇನ್ನೇನು ಮಾಡಬೇಕು ಎಂದು ಪುತ್ರನ ಪರ ಬ್ಯಾಟ್ ಬೀಸಿದರು. ಪಾಪ ಡಿಸಿಎಂ ಎಲ್ಲ ಕಡೆ ಕುಮಾರಸ್ವಾಮಿ ವಿರುದ್ಧ ಧಿಕ್ಕಾರ ಕೂಗಿಸುತ್ತಿದ್ದಾರೆ. ಧಿಕ್ಕಾರ ಕೂಗಿಸಿ ಕೂಗಿಸಿ ಮುಳುಗುತ್ತಿರುವ ಕಾಂಗ್ರೆಸ್ಗೆ ಅವರಿಗೆ ಶಕ್ತಿ ತುಂಬಿಕೊಳ್ಳುತ್ತಿದ್ದಾರೆ. ಡಿಕೆ ಶಿವಕುಮಾರ್ ಬಗ್ಗೆ ಎಲ್ಲ ಬಿಚ್ಚಿಡಬಲ್ಲೆ, ಆದರೆ ನಾನು ಆ ಕೆಳಮಟ್ಟಕ್ಕೆ ಈ ವಯಸ್ಸಿನಲ್ಲಿ ಇಳಿಯಲ್ಲ ಎಂದರು. ನಿನ್ನೆ ತುಮಕೂರಿನಲ್ಲಿ ಕೊನೆಯ ಸಭೆ ಮಾಡಿದೆ. ಕೆಲವರು ಬಂದು ಗಲಾಟೆ ಮಾಡಿದರು. ಅವರನ್ನು ಒದ್ದು ಒಳಗೆ ಹಾಕಿದ್ದಾರೆ. ಅದರಲ್ಲಿ ಒಬ್ಬ ಜೆಡಿಎಸ್ ಕಾರ್ಯಕರ್ತನ ರೀತಿಯೇ ಬಂದಿದ್ದ. ಅವರನ್ನು ಪೊಲೀಸರು ಬಂಧಿಸಿದ್ದಾರೆ ಎಂದರು.
ರಾಜ್ಯಸಭೆಗೆ ನಾಮಿನೇಟ್ ಮಾಡಿಸ್ಕೊಂಡಿದ್ದಾರೆ. ಅರ್ಥ ಮಾಡಿಕೊಳ್ಬೇಕು. ಯಾವ ಉತ್ತರ ಪ್ರದೇಶ ನೆಹರು ಹುಟ್ಟಿದ್ದು, ಇಂದಿರಾ ಗಾಂಧಿ 17 ವರ್ಷ ಆಳಿದರು, ರಾಜೀವ್ ಗಾಂಧಿ 6 ವರ್ಷ ಆಳಿದರು, ನೆಹರು 15 ವರ್ಷ ಆಳಿದರು. ಅಲ್ಲಿ ಕಾಂಗ್ರೆಸ್ ಇಲ್ಲ. ತಪ್ಪು ತಿಳ್ಕೋಬೇಡಿ, ನಾನು ದ್ವೇಷದಿಂದ ಮಾತಾಡೋದಿಲ್ಲ. ಸಿದ್ದರಾಮಯ್ಯನ ಬಗ್ಗೆ ಏನು ಅಂತ ಎಲ್ಲ ಹೇಳಿದ್ದಾರೆ. ಈಗ ಈ ದೇಶದಲ್ಲಿ ನಿಜವಾಗೂ ಕಾಂಗ್ರೆಸ್ ಇರೋದು 3 ರಾಜ್ಯಗಳಲ್ಲಿ. ಒಂದು ಕರ್ನಾಟಕ, ಇನ್ನೊಂದು ತೆಲಂಗಾಣ, ಇನ್ನೊಂದು ಹಿಮಾಚಲ್ ಪ್ರದೇಶ. ಬಾಕಿ ಸಣ್ಣ ಸಣ್ಣ ಅಲ್ಲಲ್ಲಿ ಚೋಟ ಮೋಟ ಆ ಕಡೆ ಕೆಲವು ಕಡೆ. ಅದರಿಂದ ಈ ದೇಶದ ಕಾಂಗ್ರೆಸ್ನ ಯಾರು ಮೇಲೆತ್ತಲಿಕ್ಕಾಗಲ್ಲ. ಅದು ದಿನೇ ದಿನೇ ದಿನೇ. ಈಗ ನಾನು ಒಂದೇ ಮಾತಲ್ಲೇ ಹೇಳ್ತೇನೆ, ಈ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಕರ್ನಾಟಕದಲ್ಲಿ ಈ ಸರ್ಕಾರ ಇರೋದಿಲ್ಲ. ಇದನ್ನು ನಾನು ಬದುಕಿರ್ತೇನೆ. ದೇವರು 91 ಆಯಿತು, ಏನೋ ಬುದ್ಧಿ ಭ್ರಮಣೆ ಏನಿಲ್ಲ, ಬದುಕಿರ್ತೇನೆ. ಮತ್ತೆ ಬರ್ತೇನೆ ಬೇಲೂರಿಗೆ.
ಅದನ್ನು ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಈಗೊಂದು ಹೊಸ ಇದು, ಕುಮಾರಸ್ವಾಮಿ ಹೆಣ್ಮಕ್ಳ ಬಗ್ಗೆ ಅಪಪ್ರಚಾರ ಮಾಡಿದರು ಅಂತ. ಅವರು ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದರೋ ಅದು ತಿರುಚಿ ಬರೆದಿದ್ದಾರೆ. ಆದರೆ ಕ್ಷಮೆ ಕೇಳಿದರು. ಅವರು ಬೇಷರತ್ತು ಕ್ಷಮೆ ಕೇಳಿದ್ದಾರೆ. ಅದಕ್ಕಿಂತ ಇನ್ನೇನು ಯಾವ ಮನುಷ್ಯ ಮಾಡಲಿಕ್ಕಾಗಲ್ಲ. ನಿನ್ನೆ ನಾನು ನನ್ನ ಕೊನೆಯ ಸಭೆ ತುಮಕೂರಿನಲ್ಲಿ ಸೋಮಣ್ಣವ್ರನ್ನ ಗೆಲ್ಲಿಸಲಿಕ್ಕೆ ನಾನು 5 ಕಡೆ ಪ್ರವಾಸ ಮಾಡಿದ್ದೆ. ರಾತ್ರಿ 1 ಗಂಟೆಗೆ ಮಲಗಿದೆ ನಾನು. ದಯಮಾಡಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ, ಒಂದು ಮಾತು ಕೊಟ್ಟಿದ್ದೇನೆ ಮೋದಿಯವರಿಗೆ, ನಾನು ಈ ರಾಜ್ಯದ ಅಭಿವೃದ್ಧಿಗೆ ಎಲ್ಲ ಕಡೆ ಕೆಲಸ ಮಾಡಿದ್ದೆ. ನೇಗಿಲ ಗೆರೆಗಳು ಅಂತ ಕನ್ನಡದಲ್ಲಿ ಒಂದು ಪುಸ್ತಕ ಇದೆ, ಇಂಗ್ಲೀಷ್ನಲ್ಲಿ ಫೆರೋಸ್ ಇನ್ the field. ದಯಮಾಡಿ ಓದಬೇಕು, ನೀವು ಓದಬೇಕು. ಉತ್ತರ ಭಾರತ, ಉತ್ತರ ಕರ್ನಾಟಕದಲ್ಲಿ ನಮ್ಮ ನೀರನ್ನು ಆಂಧ್ರಕ್ಕೆ ಹರಿಯುವುದನ್ನು ಹಿಡಿದು ಅವತ್ತು ಹಣ ಇಲ್ಲದೆ ಇರೋ ಕಾಲದಲ್ಲಿ ನಾನು ಹಣವನ್ನು ಕೂಡಿಸಿ ನಮ್ಮ ಏನು ಬಚಾವತ್ ಅವಾರ್ಡ್ ನೀರು ಕೊಟ್ಟಿದ್ರು ತಾಯಿ ಕೂತ್ಕೊಳ್ಳಿ, ಆ ನೀರನ್ನು ನಿಲ್ಲಿಸಿದ್ದೇನೆ. ಅದನ್ನೂ ಬಳಕೆ ಮಾಡೋ ಯೋಗ್ಯತೆ ಇಲ್ಲ.